ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಬೆಳಗಿನ ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಬ್ಲಾಗು ಬೆಳಗ್ಗೆನೇ ಮಾಡ್ತಾಯಿದ್ದೀನಿ. ಇವತ್ತಿನ ಬ್ಲಾಗಲ್ಲಿ ಇವತ್ತಿನ ದಿನದಲ್ಲಿ ಏನೆಲ್ಲ ಮಾಡ್ತೀನಿ, ಏನೆಲ್ಲ ಇರುತ್ತೆ ಅಂತ ನೋಡೋಣ. ಹಾಗೆ ಇನ್ನು ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ತುಂಬ ಜನ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊತಾ ಇಲ್ಲ, ಹಾಗೆ ಮತ್ತು ಲೈಕ್ ಕೂಡ ಮಾಡ್ತಾಯಿಲ್ಲ. ಪ್ಲೀಸ್ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡು ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ, ಇವತ್ತು ಏನೆಲ್ಲ ಮಾಡ್ತೀನಿ ಅಂತ ನಾನು ತೋರಿಸ್ತೀನಿ. ಮತ್ತು ಇವಾಗ ಅನ್ನಕ್ಕೆ ಇಟ್ಟಿದ್ದೀನಿ, ಅನ್ನ ರೆಡಿಯಾಗಿದೆ. ಹಿಟ್ಟು ಕೂಡ ಕಲಸಿಟ್ಟಿದ್ದೀನಿ, ಗೋಧಿ ಹಿಟ್ಟು. ಮೊಸರು ತೊಗೊಂಬಂದಿದ್ದಾರೆ, ಹಣ್ಣಿದೆ. ಗಣೇಶನಿಗೆ ಪೂಜೆಗೆ ಹಣ್ಣು ತೊಗೊಂಡಿದ್ವಲ್ಲ, ಹಣ್ಣೆಲ್ಲ ಇದೆ. ಆ ಹಣ್ಣುಗಳನ್ನ ಬಿಡಿಸ್ಬೇಕೀಗ. ಹಣ್ಣನ್ನ ಬಿಡಿಸಿ ಮೊಸರನ್ನ ಮಾಡೋಣ ಅಂತ, ಮೊಸರು ಮೊಸರನ್ನ ಮಾಡೋಣ ಅಂತ ಚಪಾತಿ ಹಿಟ್ಟು ನೋಡಿ ಎಷ್ಟು ಕಲಸಿದ್ದೀನಿ. ಇಷ್ಟು ಮಾಡಬೇಕೀಗ ಚಪಾತಿ, ಯಾಕಂದರೆ ಸಿದ್ಧಾರ್ಥಕ್ಕೆ ತೊಗೊಂಡು ಹೋಗೋಕ್ಕೂ ಆಗಬೇಕು, ಇವಾಗ ಊಟಕ್ಕೂ ಆಗಬೇಕು. ಹಾಗಾಕ್ಬಿಟ್ಟು ಏನಪ್ಪ ಅಂದ್ರೆ ಎಲ್ಲನೂ ಚಪಾತಿ ಆಗಬೇಕಿನ್ನು. ಬೆಂಡೆಕಾಯಿ ತೊಗೊಂಬರ್ಬೇಕು ಅವ್ರಿಗೆ ಹೋಗಿನ್ನು. ನಿಮ್ಗೆ ಬೆಂಡೆಕಾಯಿ ಪಲ್ಯ ಮಾಡಿಲ್ಲ, ಅವನಿಗೆ ಬೆಂಡೆಕಾಯಿ ಪಲ್ಯ ಅಂದರೆ ತುಂಬ ಇಷ್ಟ. ಹಾಗಾಗ್ಬಿಟ್ಟು ಬೆಂಡೆಕಾಯಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಂಡೆಕಾಯಿ ಪಲ್ಯ ಮಾಡಿ ಮೊಸರನ್ನ ಮಾಡಿ ಚಪಾತಿ ಮಾಡಿದ್ರೆ ಅವನಿಗೆ ತೊಗೊಂಡು ಹೋಗೋಕ್ಕಾಗುತ್ತೆ. ನೋಡಿ, ಇನ್ನೂ ಹಣ್ಣಿದ್ದಾವೆ, ಎಲ್ಲ ಖಾಲಿ ಆಗುತ್ತೆ. ಮತ್ತು ಇದು ಮಾತ್ರ ನಮ್ಮ ಮನೇಲಿ ಯಾರೂ ತಿನ್ನಲ್ಲ. ಮೊಸಂಬಿ ಆರೆಂಜಾ, ಇದು ಆರೆಂಜ್ ಇಲ್ಲ, ಗ್ರೀನ್ ಇದೆ. ಆರೆಂಜ್ ಕಲರ್ ಬರೋಷ್ಟರಲ್ಲೇ ಒಣಗೋಗ್ಬಿಡುತ್ತೇನೋ. ಇದು ಸ್ವಲ್ಪ ಬಂದಿದೆ. ಸೇಬು ಹಣ್ಣಿದೆ, ಇದು ಮೊಸರನ್ನಕ್ಕೆ ಬೇ ಹಾಕ್ತೀನಿ, ಇದು ಹಾಕ್ತೀನಿ.
ನಾನು ತೊಗೊಂಡೋಗಕ್ಕೆ ಏನೇನು ಮಾಡಿದ್ರಿ?
ತೊಗೊಂಡೋಗಕ್ಕ ಚೋಡ, ಸೇವಾ, ಬಿಸ್ಕೆಟ್ ಅಷ್ಟೇ.
ಹ್ಞೂ. ಹಾಂ.
ಶೇಂಗಾದ ಹಿಂಡಿ, ಚೋಡ, ಬಿಸ್ಕೆಟ್,
ಹ್ಞೂ. ಹ್ಞೂ. ಹ್ಞೂ.
ಮತ್ತೇನು ಬೇಕು? ಇವಾಗ ಬರ್ತಿಲ್ಲ ಎರಡು ವಾರಕ್ಕೆ, ಅದಕ್ಕೆ ಸ್ವಲ್ಪ ಮಾಡಿನಾ.
ಹ್ಞೂ. ಹ್ಞೂ.
ಆ ಸತಿ ಮತ್ತೆ ಮನೆ ಬಂದಾಗ ಮತ್ತೆಲ್ಲ ಮಾಡಿ.
ಹ್ಞೂ.
ಸದ್ಯ ಬೆಂಡೆಕಾಯಿ ಪಲ್ಯ, ಚಪಾತಿ,
ಹ್ಞೂ.
ಮೊಸರನ್ನ, ಮತ್ತೇನು ಬೇಕು?
ಸಾಕು. ಹ್ಞೂ.
ಈಗ ಹಣ್ಣೆಲ್ಲ ಕಟ್ ಮಾಡಿ ಇಟ್ಟಿನಿ.
ಹ್ಞೂ.
ಎಲ್ಲದ ಮೊಸರನ್ನ ಮಾಡಕ್ಕೆ ದಾಳಿಂಬ್ರಿ ಬಿಡಿಸಿ ಮತ್ತು ಅದೆಂತ ಸೇಬು ಹಣ್ಣು ಕಟ್ ಮಾಡಿ.
ನೋಡಿ, ಚಪಾತಿ ಎಲ್ಲ ಮಾಡಿದ್ದಾಯಿತು. ಚಪಾತಿ ಮಾಡಿ ಅದನ್ನು ಎತ್ತಿಡ್ತಾ ಇದ್ದೀನಿ. ಇಷ್ಟು ಹಿಟ್ಟು ಕಲಸಿದ್ನಲ್ಲ, ಎಲ್ಲ ಚಪಾತಿ ಮಾಡಿಕೊಂಡೆ, ಅದರಲ್ಲಿ ಸ್ವಲ್ಪನ ಹಿಟ್ಟು ಎತ್ತಿಟ್ಟಿದ್ದೀನಿ. ಯಾಕಂದರೆ ಭಾಗ್ಯ ಬಂದಮೇಲೆ ಮತ್ತೆ ಮಾಡಿಕೊಡ್ಬೇಕು. ಅವಳಿಗೆ ಊಟಕ್ಕೆ ಬಿಸಿ ಚಪಾತಿನೇ ಆಗಬೇಕು. ಅವಳಿಗೆ ಡೈಲಿ ಇವಾಗ ಬಿಸಿದು ಮೂರು ಮಾಡಿಕೊಟ್ಟು ರೂಢಿ ಆಗಿಬಿಟ್ಟಿದೆ. ಹಾಗಾಗಿಬಿಟ್ಟು ಮತ್ತೆ ಅವಳು ಆರಿದ್ದಾದರೆ ತಿನ್ನಲ್ಲ, ಅವಳಿಗೋಸ್ಕರ ಹಿಟ್ಟನ್ನ ಎತ್ತಿಟ್ಟಿದ್ದೀನಿ. ಬ ಅವಳು ಬಂದಮೇಲೆ ಮಾಡಿಕೊಡೋಣ ಅಂತ. ಸಿದ್ಧಾರ್ಥಿಗೆ ಬೆಂಡೆಕಾಯಿ ತೊಗೊಂಬರಕ್ಕೆ ಕಳಿಸಿದ್ದೆ ಅಂಗಡಿಗೆ. ಬೆಂಡೆಕಾಯಿನ ತೊಗೊಂಬಂದ, ತುಂಬ ಫ್ರೆಶ್ ಆಗಿತ್ತು, ತುಂಬ ಚೆನ್ನಾಗಿತ್ತು ಎಳೆದಾಗಿ. ನಮ್ಗೆ ಹೆಣ್ಮಕ್ಳಿಗೆ ಮನೇಲಿ ಏನಿಲ್ಲ ಅಂದರೂ ತರಕಾರಿ ಅಂತೂ ಮನೆ ತುಂಬ ಇರಬೇಕು, ತುಂಬಾ ಖುಷಿ ಆಗುತ್ತೆ. ಅವಾಗ ನಮಗಿಂತ ಶ್ರೀಮಂತರು ಯಾರೂ ಇಲ್ಲ ಅನ್ನೋಷ್ಟು ಫೀಲ್ ಆಗುತ್ತೆ ನಮಗೆ, ಅಷ್ಟು ಖುಷಿ ಆಗುತ್ತೆ ತರಕಾರಿ ಚೆನ್ನಾಗಿದ್ಬಿಟ್ರೆ ಮನೆಯಲ್ಲಿ. ಇವಾಗ ನಾನು ಸಿದ್ಧಾರ್ಥಿಗೆ ಕಟ್ಟೋಕ್ಕೆ ಅಂತ ಬೆಂಡೆಕಾಯಿ ಪಲ್ಯ ಮಾಡೋಣ ಅಂದ್ಕೊಂಡಿದ್ದೀನಿ. ಅವನಿಗೆ ಬೆಂಡೆಕಾಯ್ದು ನೀವು ಏನು ಮಾಡಿಕೊಟ್ರು ತುಂಬ ಇಷ್ಟಪಟ್ಟು ತಿಂತಾನೆ. ಬೆಂಡೆಕಾಯಿ ಅಂದರೆ ಅಷ್ಟು ಇಷ್ಟ ಅವನಿಗೆ. ಹಸೆ ಬೆಂಡೆಕಾಯಿನೇ ತಿಂತಾನೆ, ಅಷ್ಟು ಇಷ್ಟ ಬೆಂಡೆಕಾಯಿ ಅಂದ್ರೆ ಅವನಿಗೆ. ಹಾಗಾಗಿಬಿಟ್ಟು ಬೆಂಡೆಕಾಯಿ ಹುಳಿನ ಮಾಡ್ತಾಯಿದ್ದೀನಿ ಇವತ್ತು. ತುಂಬಾ ಚೆನ್ನಾಗಿರುತ್ತೆ ಮೊಸರು ಹಾಕಿ ಮಾಡೋದ್ರಿಂದ. ಅದನ್ನು ಚೆನ್ನಾಗಿ ಇವಾಗ ತೊಳ್ಕೊಂಡಿದ್ದೀನಿ. ಮತ್ತು ಹಾಗೆ ಅದೇ ಬಟ್ಟೆಯಲ್ಲಿ ಕೂಡ ಒರೆಸ್ಕೊಂಡಿದ್ದೀನಿ. ಚೆನ್ನಾಗಿ ಅದನ್ನು ಒರೆಸ್ಕೊಂಡು ಕಟ್ ಮಾಡಬೇಕು. ಕಟ್ ಮಾಡಿ ಏನಾದರೂ ನಾವು ತೊಳ್ಕೊಂಬಿಟ್ರೆ ಅದೆಲ್ಲ ಲೋಳೆ ಬಿಟ್ಕೊಂಡ್ಬಿಡುತ್ತೆ, ಚೆನ್ನಾಗೇ ಇರೋಲ್ಲ. ಏನೇ ಇದ್ರೂ ಫಸ್ಟೇ ತೊಳ್ಕೊಂಬಿಡ್ಬೇಕು ಬೆಂಡೆಕಾಯಿನ. ತೊಳ್ಕೊಂಡು ಆಮೇಲೆ ಕಟ್ ಮಾಡಿಕೊಂಡ್ರೆ ಅದು ಲೋಳೆ ಬಿಟ್ಕೊಳ್ಳಲ್ಲ. ಆಮೇಲೆ ಚೆನ್ನಾಗಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೊಂಬಿಟ್ರೆ ಸೂಪರಾಗಿರುತ್ತೆ. ಇವಾಗ ಬೆಂಡೆಕಾಯಿನ ಎಲ್ಲ ಕಟ್ ಮಾಡಿಕೊಂಡು ನಾನಿಲ್ಲಿ ಹುರ್ಕೋತಾ ಇದ್ದೀನಿ. ನಮ್ಮ ಮನೇಲಿ ಎಲ್ಲರಿಗೂ ಕೂಡ ತುಂಬ ಇಷ್ಟ ಬೆಂಡೆಕಾಯಿ, ತುಂಬ ಇಷ್ಟಪಟ್ಟು ತಿಂತಾರೆ. ನಾವಂತೂ ಚಿಕ್ಕವರಿದ್ದಾಗ ನಮ್ಮ ತೋಟದಲ್ಲೇ ಬೆಳೀತಾ ಇತ್ತು. ಅದನ್ನೇನಂದರೆ ಕಟ್ ಮಾಡ್ಕೊಂಬಂದು ಅದನ್ನು ಫ್ರೈ ಮಾಡ್ಕೊಂಡು ಹಾಗೆ ತಿಂದ್ಬಿಡ್ತಾಯಿದ್ವಿ. ಹಾಗಲಕಾಯಿ, ಬೆಂಡೆಕಾಯಿ, ಚೌಳಿಕಾಯಿ ಎಲ್ಲ ಬರೀ ಫ್ರೈ ಮಾಡಿಕೊಂಡು ಊಟದ ಜೊತೆಗೆ ತಿಂದ್ಬಿಡ್ತಾಯಿದ್ವಿ. ತುಂಬಾ ಚೆನ್ನಾಗಿರ್ತಾಯಿತ್ತು. ಇವಾಗ ಬೆಂಡೆಕಾಯಿನ ಹುರಿಯೋಕ್ಕೆ ರೆಡಿ ಆಗ್ತಾಯಿದೆ. ಹಾಗೆ ಮೊಸರನ್ನ ಮೊಸರನ್ನ ಮಾಡಬೇಕು, ಹಾಗೆ ಬೆಂಡೆಕಾಯಿ ಹುಳಿ ಮಾಡಬೇಕಲ್ವ. ಮೊಸರು ತೊಗೊಂಬಂದಿದ್ರು, ಎರಡು ಒಂದೇ ಪಾಕೆಟಲ್ಲಿ ಆಗಬೇಕು ಇವಾಗ. ಅದೇ ಮೊಸರಲ್ಲೇ ಸ್ವಲ್ಪ ಮೊಸರನ್ನ ಸ್ವಲ್ಪ ಬೆಂಡೆಕಾಯಿ ಹುಳಿನ ಮಾಡೋಣ ಅಂತ. ಸಿದ್ಧಾರ್ಥಂದು ಊಟ ಮುಗೀತು. ಅವನಿಗೆ ನಾನು ಪರೋಟ ಮಾಡಿಕೊಟ್ಟಿದ್ದೆ. ಏನಂದರೆ ಮಸಾಲ ಪರೋಟ ಮಾಡಿಕೊಟ್ಟಿದ್ದೆ. ಸ್ವಲ್ಪ ಎಳ್ಳು, ಹುಣಸೆಹಣ್ಣು, ಅಲ್ಲ ಹುಣಸೆಹಣ್ಣಲ್ಲ ಸಾರಿ, ಹುಣಸೆಹಣ್ಣಿನ ಚಟ್ನಿ, ಹಾಗೆಯೇ ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಪ ಖಾರ, ಉಪ್ಪು, ಈ ಥರ ಎಲ್ಲನೂ ಸ್ವಲ್ಪ ಮಿಕ್ಸ್ ಮಾಡಿ, ಕೊತ್ತಂಬರಿ ಸೊಪ್ಪು ಈ ಥರ ಎಲ್ಲ ಮಿಕ್ಸ್ ಮಾಡಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಅದ್ರ ಮುಂದೆ ಏನೂ ಬೇಡ ಅನ್ಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಹಾಗಾಗಿ ಅದನ್ನೇ ಮಾಡಿಕೊಟ್ಟೆ ನಾನು. ಅದನ್ನು ತಿಂದ ಸಿದ್ಧಾರ್ಥ, ಅವನಿಗೆ ಕೂಡ ತುಂಬ ಇಷ್ಟ ಆಯಿತು. ನಾವು ಆವಾಗವಾಗ ಭಾಗ್ಯ ನಾನು ಮಾಡ್ಕೊಂಡು ತಿಂತಾನೆ ಇರ್ತೀವಿ, ಅವನಿಗೆ ಮಾಡಿಕೊಟ್ಟಿರಲಿಲ್ಲ. ಹಾಗೆ ನೆನಪಾಯಿತು, ಹೆಂಗೂ ಮಾಡ್ತಾಯಿದ್ದೀನಲ್ಲ ಅಂತ ಮಾಡಿಕೊಟ್ಟೆ. ಅದನ್ನು ತಿಂದ ಅವನು. ಬೆಂಡೆಕಾಯಿ ಪಲ್ಯ ಮಾಡೋಕ್ಕಿನ್ನ ಲೇಟ್ ಆಗುತ್ತೆ. ಆಮೇಲೆ ನಾನು ಪಲ್ಯ ಮಾಡಿದ್ಮೇಲೆ ಅವನು ಊಟ ಮಾಡಿ ಅವ್ನು ರೆಡಿ ಆಗೋಷ್ಟರಲ್ಲೇ ಸಿಕ್ಕಾಪಟ್ಟೆ ಟೈಮ್ ಆಗಿ ಹೋಗ್ಬಿಡುತ್ತೆ. ಇವಾಗೇ ನನಗೆ ಬೈತಾಯಿದ್ರು, ನಾನು ತುಂಬ ಗಡಿಬಿಡಿ ಗಡಿಬಿಡಿಯಲ್ಲೇ ಕೆಲಸ ಮಾಡ್ತಾಯಿದ್ದೀನಿ, ಇನ್ನು ಅದನ್ನು ಮಾಡ್ಕೊಳ್ಳೋವರೆಗೂ ಲೇಟ್ ಆಗುತ್ತೆ ಅಂತ. ಅದಕ್ಕೆ ಸಡನ್ನಾಗಿ ನೆನಪಾಯಿತು, ಅದನ್ನು ಪರೋಟ ಮಾಡಿಕೊಟ್ಟೆ. ಅವ್ನು ತಿಂದುಬಿಟ್ಟ. ಅದೊಂದು ಕೆಲಸ ಈಜಿ ಆಯಿತು ನನಗೆ. ಇವಾಗ ಇಲ್ಲಿ ಬೆಂಡೆಕಾಯಿ ಪಲ್ಯ ಒಂದು ರೆಡಿ ಮಾಡ್ತಾಯಿದ್ದೀನಿ. ಬೆಂಡೆಕಾಯಿ ಪಲ್ಯಕ್ಕೆ ಏನಂದರೆ ಹುಳಿ ಮಾಡೋಕ್ಕೆ ತುಂಬ ಸಿಂಪಲ್ಲಾಗಿ ಮಾಡ್ತೀನಿ ನಾನು, ಜಾಸ್ತಿ ಏನು ಹಾಕೋಕ್ಕೆ ಹೋಗಲ್ಲ. ಸ್ವಲ್ಪ ಗರಂ ಮಸಾಲ, ಖಾರ, ಅರ್ಶಿನ ಪುಡಿ, ಉಪ್ಪು, ಜೀರಿಗೆ ಸಾಸಿವೆ ಹಾಕಿ ಬೆಳ್ಳುಳ್ಳಿ ಹಾಕಿ ಒಗ್ಗರಣೆ ಮಾಡ್ಕೊಂಬಿಟ್ರೆ ಅದು ಅಷ್ಟೇ, ಅದು ಬೆಂಡೆಕಾಯಿ ಹುಳಿ. ಅದೆಲ್ಲ ಹಾಕ್ಕೊಂಡ ಮೇಲೆ ಬೆಂಡೆಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಅದಕ್ಕೆ ಬಿಟ್ಬಿಡಬೇಕು ಒಂದು ಸ್ವಲ್ಪ ಹೊತ್ತು ಹಾಗೆ ಬಿಡಬೇಕು. ಅದು ಅದು ಆರಬೇಕಲ್ಲ, ತಣ್ಣಗಾಗಬೇಕು. ಅದು ಬಿಸಿಯಲ್ಲೇ ಮೊಸರು ಹಾಕ್ಬಿಟ್ರೆ ಅದು ಚೆನ್ನಾಗಿರಲ್ಲ. ಹಾಗಾಗಿ ಅದು ಸ್ವಲ್ಪ ಆರಿದ ಮೇಲೆ ಅದಕ್ಕೆ ಮೊಸರು ಹಾಕ್ಕೊಂಡ್ರೆ ಸೂಪರಾಗಿರುತ್ತೆ. ನೀವು ಎದಕ್ಕಾದ್ರೂ ತಿನ್ಬೋದು, ಬಿಸಿ ಅನ್ನಕ್ಕೆ, ಚಪಾತಿಗೆ ಮತ್ತು ರೊಟ್ಟಿ, ಜೋಳದ ರೊಟ್ಟಿಗಂತೂ ಬಿಸಿ ಬಿಸಿ ಜೋಳದ ರೊಟ್ಟಿ ಇದ್ದುಬಿಟ್ರೆ ಸಿಕ್ಕಾಪಟ್ಟೆ ರುಚಿಯಾಗಿರುತ್ತೆ ಅದು ಊಟಕ್ಕೆ ಅಂತೂ. ಬೆಂಡೆಕಾಯಿ ಪಲ್ಯ ನೋಡಿ ರೆಡಿ ಆಗ್ತಾಯಿದೆ, ತುಂಬಾ ಚೆನ್ನಾಗಿರುತ್ತೆ ಇದು. ಆದರೆ ನನಗೆ ತುಂಬ ಅರ್ಜೆಂಟ್ ಅರ್ಜೆಂಟ್ ಆಗ್ತಾಯಿತ್ತು ಕೆಲಸ, ಹಾಗೆ ಮಾಡ್ತಾಯಿದ್ದೆ. ಅದನ್ನು ಅಲ್ಲಿ ಕೆಳಗಡೆ ಇಳಿಸಿಟ್ಬಿಟ್ಟು ಚೆನ್ನಾಗಿ ಒಗ್ಗರಣೆ ಮಾಡ್ಕೊಂಡಾದಮೇಲೆ ಅದು ಇಳಿಸಿಟ್ಟಿದ್ದೀನಿ, ತಣ್ಣಗಾಗಲಿ. ಅಲ್ಲಿವರೆಗೂ ಮತ್ತು ಮೊಸರನ್ನಕ್ಕೆ ಬೇರೆ ಒಗ್ಗರಣೆ ಮಾಡ್ಕೋಬೇಕು. ಈರುಳ್ಳಿ ಕಟ್ ಮಾಡ್ಕೊಂಡಿರಲಿಲ್ಲ, ಬರೀ ಇದು ಅಲ್ಲಿವರೆಗೂ ಫ್ರೈ ಆಗುತ್ತಲ್ಲ, ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಎರಡು ಫ್ರೈ ಆಗೋವರೆಗೂ ಈರುಳ್ಳಿನ ಕಟ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ ಅಲ್ಲಿವರೆಗೂ. ನಾನು ಅದಕ್ಕೆ ಒಗ್ಗರಣೆಗೆ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಹಾಕಿದ್ನಲ್ಲ, ಅದು ಮೊಸರನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಒಣ ಮೆಣಸಿನ್ಕಾಯಿ ಒಗ್ಗರಣೆ ಮಾಡ್ಕೋತೀವಲ್ಲ, ಸಖತ್ತಾಗಿರುತ್ತೆ ನೋಡಿ, ಅದು ತಿನ್ನೋಕ್ಕಂತೂ ಸೂಪರಾಗಿರುತ್ತೆ. ಇವಾಗ ಅಲ್ಲಿವರೆಗೂ ಈರುಳ್ಳಿನ ಕಟ್ ಮಾಡ್ಕೊಳ್ಳೋಣ. ಆದರೆ ನನಗೆ ಬೈತಾಯಿದ್ದು ತುಂಬ ಬೇಜಾರಾಗ್ತಾಯಿತ್ತು ಕೆಲಸ ಮಾಡೋಕ್ಕೆ. ಎಷ್ಟು ಒದ್ದಾಡಿಕೊಂಡು ಬೆಳಗ್ಗೆಯಿಂದ ಎಲ್ಲ ಕೆಲಸ ಮಾಡ್ಕೊಂಡಿದ್ದೀನೋ. ಬೆಳಗ್ಗೆ ಎದ್ದು ಅಂಗಳ ಕಸ ಗುಡಿಸಿ, ಅಲ್ಲಿ ನೀರು ಹಾಕಿ, ರಂಗೋಲಿ ಹಾಕ್ಕೊಂಡು, ಮಕ್ಕಳಿಗೆಲ್ಲ ನೀರು ಕಾಯಿಸಿ, ಅವ್ರ ಬಟ್ಟೆಗಳನ್ನ ಕೊಟ್ಟು, ಭಾಗ್ಯನಿಗೆ ತಲೆ ಬಾಚಿ ಅವಳಿಗೆ ರೆಡಿ ಮಾಡಿ, ಅವಳಿಗೆ ಹಾಲು ಕಾಯಿಸ್ಕೊಟ್ಟು, ಬೆಳಗ್ಗೆ ನಮಗೆಲ್ಲರಿಗೂ ಟೀ ಮಾಡಿಕೊಂಡು, ಎಲ್ಲ ಕೆಲಸ ಮಾಡಿಕೊಂಡು ಮತ್ತು ಇವನಿಗೆಲ್ಲ ರೆಡಿ ಮಾಡಬೇಕು. ಹಾಗೆ ಬೇಗನೆ ಸ್ವಲ್ಪ ಬೇಗ ಎದ್ದೇಳಬೇಕಾಗಿತ್ತು. ನನಗೆ ಸ್ವಲ್ಪ ಬೇಗ ಎದ್ದೇಳಿಲ್ಲ, ಯಾಕಂದರೆ ಇವ್ರು ಇನ್ನೂ ಒಂಬತ್ತು ಗಂಟೆಗೆ ಹೋಗೋದಲ್ವ, ನನಗೆ ಬೇಗ ಮಾಡ್ಕೊಂಡ್ಬಿಡ್ತೀನಿ ಕೆಲಸ ಅನ್ನೋಂಗೆ ಆಗ್ಬಿಡ್ತು. ಆದರೆ ಬೆಳಗಿನ ಕೆಲಸ ಬೇಗನೆ ಆಗಲಿಲ್ಲ ಅವತ್ತು, ನನಗೆ ಬೇಜಾರಾಯಿತು, ಅದಕ್ಕೆ ಬೈತಾಯಿತ್ತು ಅಂತ. ಇವಾಗೆಲ್ಲ ಒಗ್ಗರಣೆಗೆ ರೆಡಿ ಮಾಡಿಕೊಂಡೆ, ಮೊಸರನ್ನ ಕಲಿಸ್ತಾ ಇದ್ದೀನಿ. ಸಿದ್ಧಾರ್ಥಿಗೆ ಮೇಲ್ಗಡೆ ಡಬ್ಬಿ ಇದೆ ಕೊಡು ಅಂತ ಹೇಳ್ತಾಯಿದ್ದೆ, ಯಾಕಂದರೆ ಮೊಸ್ ಮೊಸರನ್ನ ಹಾಕಬೇಕು ಡಬ್ಬ ಬಾಕ್ಸಿಗೆ ಅಂತ. ಅವನಿಗೆ ನಾನು ಸ್ವಲ್ಪ ಸಿಟ್ಟು ಮಾಡ್ಕೊಂಬಿಟ್ರೆ ಅವನಿಗೆ ಕೈಕಾಲು ಆಡಲ್ಲ ಸಿದ್ಧಾರ್ಥನಿಗೆ, ಅಷ್ಟು ಭಯ ಬೀಳ್ತಾನೆ. ನನ್ನ ನಾನು ಕೋಪ ಮಾಡಿಕೊಂಡ್ರೆ ಸಾಕು ಅವನಿಗೆ, ಅವ್ನ ಕೈಕಾಲೇ ಆಡಲ್ಲ. ಅಷ್ಟು ಭಯ ಬಿದ್ದು ನನ್ನ ಮುಖನೇ ನೋಡ್ತಾ ಇರ್ತಾನೆ ಅವನು, ಏನಂತ ಹೇಳ್ತಾರೋ ಏನು ಮಾಡ್ತಾರೋ ಅಂತ ಸಿಕ್ಕಾಪಟ್ಟೆ ಭಯ ಬೀಳ್ತಾನೆ. ಭಾಗ್ಯ ಆದರೆ ಆಗಲ್ಲ, ಎದುರು ನಿಂತ್ಕೊಂಡು ಕೇಳ್ಬಿಡ್ತಾಳೆ, ಯಾಕಮ್ಮ ಕೋಪ ಮಾಡ್ಕೊಂಡಿದ್ಯಾ ಅಂತ. ಸಿದ್ಧಾರ್ಥ ಹಾಗಲ್ಲ, ತುಂಬ ಸೈಲೆಂಟು. ಅವನಿಗೆ ಸ್ವಲ್ಪ ಕೋಪ ಮಾಡಿಕೊಂಡ್ರೂ ಸಿಕ್ಕಾಪಟ್ಟೆ ಭಯ ಬೀಳ್ತಾನೆ ಅವನು. ನನ್ನ ಮುಖನೇ ನೋಡ್ತಾ ಇದ್ದ. ನಾನು ಸ್ವಲ್ಪ ಸಿಟ್ಟು ಮಾಡ್ಕೊಂಡಿರೋದಕ್ಕೆಲ್ಲ ಟೈಮ್ ಐತಂತ ಅವ್ರು ಬೈತಾಯಿದ್ರು, ನಾನು ಬೇಜಾರಾಗಿ ಸಿಟ್ಟಾಯ್ತಲ್ವ, ಹಾಗಾಗಿ ಅವನು ಮುಂದೆ ಕೂತ್ಕೊಂಡು ನನ್ನ ಮುಖನೇ ನೋಡ್ತಾ ಇದ್ದ. ಆಮೇಲೆ ನಾನೇ ಸಮಾಧಾನ ಮಾಡ್ಕೊಂಡು ಮಾತಾಡಿದೆ ಅವನಿಗೆ. ಇನ್ನು ಹೋಗೋ ಟೈಮಲ್ಲಿ ಅವ್ನಿಗೆ ಬೇಜಾರಾಗಬಾರ್ದಲ್ವ, ನಮ್ದು ಇದ್ದಿದ್ದೇ ಇರುತ್ತೆ.
ಮಕ್ಕಳಾಗಲಿ ಮನೆಯಿಂದ ಯಾರೇ ಒಬ್ಬರು ಹೊರಗಡೆ ಹೋಗ್ತಾರೆ ಅಂದರೆ ಅವ್ರಿಗೆ ಖುಷಿಯಾಗಿ ಕಳಿಸ್ಕೊಡ್ಬೇಕು. ನಾವು ಬೇಜಾರಲ್ಲಿ ಕಳಿಸ್ಕೊಟ್ಬಿಟ್ರೆ ಅವರು ಅದೇ ಟೆನ್ಷನಲ್ಲಿ ಹೋಗ್ತಾರೆ. ಹಾಗಾಗಿ ಸ್ವಲ್ಪ ಖುಷಿಯಾಗಿರಬೇಕು. ಆಮೇಲೆ ನಾನೇ ಕಾಮಿಡಿ ಮಾಡಿ ನಕ್ಕೊಂಡು ಅವನ ಹತ್ರ ಮಾತಾಡಿದೆ. ಓಕೆ, ಬಾಕ್ಸಿಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಏನಾಯಿತು, ಎಲ್ಲ ರೆಡಿ ಆಗಿದೆ ಅಷ್ಟೇ. ಅವನಿಗೆ ಮೊಸರನ್ನ, ಬೆಂಡೆಕಾಯಿ ಹುಳಿ ಮತ್ತು ಚಪಾತಿ. ಚಪಾತಿ ಅವನಿಗೆ ಕಟ್ಕೊಂಡ್ಬಿಟ್ಟೆ ಚಪಾತಿ ಎಲ್ಲ ಬುತ್ತಿಗೆ. ಬಾಕ್ಸಲ್ಲಿ ಹಾಕ್ತೀನಿ ಅಂದರೆ ಬಾಕ್ಸಲ್ಲಿ ಬೇಡಮ್ಮ ಬರ, ನಂಗೆ ಬಟ್ಟೆಯಲ್ಲಿ ಕಟ್ಕೊಡು ಚೆನ್ನಾಗಿರುತ್ತೆ, ಬಾಕ್ಸಲ್ಲಿ ಬಿಸಿ ಚಪಾತಿ ಅಲ್ವಾ ನೀರು ಬಿಟ್ಕೊಳ್ಳುತ್ತೆ ಬೇಡ ಅಂತೇಳ್ಬಿಟ್ಟು ಬಟ್ಟೆ ಎಲ್ಲ ಕಟ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ಹೋದ. ಅವ್ನು ಫಸ್ಟೇ ಪರೋಟ ತಿಂದಿದ್ದಾದರೆ ಮೊಸರನ್ನ ಇಷ್ಟ ಅವನಿಗೆ, ಅದನ್ನೂ ಸ್ವಲ್ಪ ತಿಂದೋಗಪ್ಪ ಅಂತ ಹೇಳ್ಬಿಟ್ಟು ಮತ್ತೆ ಮೊಸರನ್ನ ಹಾಕಿಕೊಟ್ಟೆ. ನಮ್ಮ ಮನೆಯವ್ರಿಗೂ ಊಟಕ್ಕೆ ಕೊಟ್ಟಿದ್ದೆ, ಅವರು ಊಟ ಮಾಡ್ತಾಯಿದ್ರು. ಇವಾಗೆಲ್ಲ ಇವ್ರದ್ದು ರೆಡಿ ಆಯಿತು.
ಹೊಂಟ ನೋಡ್ರಿ ಸಿದ್ಧಾರ್ಥ್, ಬಾಯ್ ಮಾಡುವ, ಬಾಯ್ ಬಾಯ್ ಅಷ್ಟೇ, ಮಾತಾಡಲ್ಲ ಅವನು ಜಾಸ್ತಿ, ಕಮ್ಮಿ ಮಾತು, ಭಾಗ್ಯನೇ ಬಾಯ್ ಬಡ್ಕಿ. ಹೊಂಟ ನೋಡ್ರಿ, ಅವನಿಗೆ ಬೇಜಾರಾಗುತ್ತೆ ನಮಗೆ. ಅಲ್ಲಿ ರೋಡಲ್ಲಿ ಏನೋ ಚೆಲ್ಬಿಟ್ಟವ್ರೆ. ಹೋಗ್ತಾ ಇದ್ದಾನೆ. ಹೋದ್ರೆ ಸಿದ್ಧಾರ್ಥ. ಇನ್ನು ನಾಲ್ಕೈದು ದಿನ ಬೇಜಾರಾಕೈತೆ ನಮ್ಗೆ. ಎಷ್ಟು ದಿನ ಇದ್ದ ಮನೆಯಲ್ಲಿ ಕಂಡಾಪಟ್ಟೆ ಬೇಜಾರಾಕೈತಿ ಅವಾಗ. ನೀನು ಏನು ಮಾಡೋದು, ಕಲೆ ಮಕ್ಕಳು ಕಲಿಬೇಕಲ್ಲ, ಎಷ್ಟು ದಿನ ಅಂತ ಕುತ್ಕೊಂಡು ಕುಂದ್ರಕ್ಕಾಗಲ್ಲ. ಮತ್ತಿನ್ನು ಎರಡು ವಾರನಾಗ ಬರ್ತಾನ. ಮತ್ತೆ ಮತ್ತಿನ್ನೇನಾದ್ರೂ ಕೆಲಸ ಮಾಡ್ಕೊಂಡ್ರೆ ಏನೈತಿ, ಬಟ್ಟೆ ಹೊಲಿಯೋದ ಬಟ್ಟೆ ಹೊಲಿಬೇಕು. ಕೆಲಸ ಇನ್ನೂ ಸ್ವಲ್ಪ ಐತಿ ನೋಡ್ರಲ್ಲ, ಹಾಗೆ ಇಟ್ಕೊಂಡಿದ್ದೀನಿ, ಎಲ್ಲ ಅಲ್ಲೇ ಇಟ್ಬಿಟ್ಟಿದ್ದೀನಿ, ಅದೆಲ್ಲ ತಕ್ಕೋತೀನಿ. ಅವನಿಗೆ ಮಾಡಿ ಕಟ್ಟಿದ್ದು ಇದೆಲ್ಲ. ಅವಸರ ಭಾಳ ಐತ್ರಿ, ಒದ್ರಾಡ್ಕೊತ ಒದ್ರಾಡ್ಕೊತ ಮಾಡಿದ್ವಿ. ಟೈಮ್ ಜಲ್ದಿನೇ ಆಗ್ಬಿಡ್ತದೆ. ಎಷ್ಟೇ ಜಲ್ದಿ ಎದ್ರೂ ಕೆಲಸನೇ ಜಲ್ದಿ ಆಗಲ್ಲ. ಎಷ್ಟು ಫಾಸ್ಟ್ ಮಾಡೋಕೆ ಹೋದ್ರೂ ಮತ್ತೆ ಸ್ವಲ್ಪ ಟೈಮ್ ಆಯಿತು. ಹೋಗ್ಯಾರ ಹತ್ತಕ್ಕೆ ಹೋಗ್ಯಾರ, ಹನ್ನೊಂದಕ್ಕೆ ಟ್ರೈನ್ ಐತಿ. ಏನು ಮಾಡುತ್ತಾ ಗೊತ್ತಿಲ್ಲ. ಇಲ್ಲಿಂದ ಹೋಗೋಟಿನ ಹತ್ತುವರೆ ಬಹುಶಃ ಹನ್ನೊಂದರ ಸಿಗಲ್ಲ, ಒಂದರ ತನಕ ಕುಂದಿರ್ತಾರೆ. ಅದಕ್ಕೂ ಮತ್ತು ನಾನೇ ಬೈಸ್ಕೋಬೇಕು. ಒಂದರ ತನಕ ಕೂತ್ರಂದ್ರೆ ಹನ್ನೊಂದು ಟ್ರೈನ್ ಸಿಕ್ಕರೆ ನಾನು ಬಚಾವ್, ಇಲ್ಲಾಂದ್ರೆ ಮತ್ತೆ ನನಗೆ ಹೂವು ಪತ್ರಿ ಕಾಯಿ ಊದಿನ ಕಡ್ಡಿ ಎಲ್ಲ ತೊಗೊಂಬರ್ತಾರೆ ಪೂಜೆ ಮಾಡಕ್ಕೆ. ಮಾಡಿಸ್ಕೋಬೇಕ್ರಿ, ಏನು ಮಾಡೋದು. ಜಲ್ದಿನೇ ಮಾಡ್ದಿನ ಸ್ವಲ್ಪ ಲೇಟ್ ಆಯಿತು, ಗೊತ್ತಿಲ್ಲ. ಓಕೆ, ಎಲ್ಲ ಕೆಲಸಗಳನ್ನ ಮಾಡ್ಕೋತೀನಿ. ಇನ್ನು ಅವ್ನು ಹೋದ್ರೆ ಮತ್ತೆ ದಸರಾಕ್ಕೆ ಬರ್ತಾನ. ಅವ್ನಿಗೆ ಜಾಸ್ತಿ ಏನು ಮಾಡಿ ಕಟ್ಟಕ್ಕೆ ಹೋಗಲಿಲ್ಲ ನಾ. ಏನಪ್ಪ ಅಂದ್ರೆ ಬರೀ ಚೋಡ ಏನು ಸೇವಾ, ಬಿಸ್ಕೆಟು, ಶೇಂಗಾದ ಹಿಂಡಿ ಇಷ್ಟೇ ಮಾಡಿಕಟ್ಟು ಬುತ್ತಿಗೆ ಬೆಂಡೆಕಾಯಿ ಪಲ್ಯ ಮತ್ತು ಚಪಾತಿ ಮೊಸರನ್ನ ಮಾಡಿ ಕಟ್ಟಿದ್ದೀನಿ. ಅವನು ಇವಾಗ ಮುಂಚೆ ಥರ ಊಟ ತಿಂತಾಯಿಲ್ಲ. ಫಸ್ಟ್ ಆದ್ರೆ ಊಟ ಭಾಳ ತಿಂತಿದ್ದ, ನಾಲ್ಕು ಟೈಮ್ ಊಟ ತಿಂತಿದ್ದ, ಚಂದ ಊಟ ಮಾಡ್ತಿದ್ದ ಮೊದಲು. ಈಗ ಹಂಗೆ ಮಾಡಲ್ಲ, ಊಟ ಭಾಳ ಕಮ್ಮಿ ಮಾಡಿಬಿಟ್ಟಾನ. ಅಲ್ಲಿಗೆ ಹೊಂದ್ಕೊಂಬಿಟ್ಟ ನಾವು ಹಾಸ್ಟೆಲ್ಗೆ. ನಮಗೆ ಬೇಜಾರಾಯಿತು. ಫಸ್ಟ್ ಅಷ್ಟು ಚಂದ ಊಟ ಮಾಡ್ತಾಯಿದ್ದೆ, ಈಗ ಊಟನೇ ಮಾಡಲ್ಲಾಗ್ಯಾನ ಅಂತ ಹೇಳ್ಬಿಟ್ಟು ಏನು ಮಾಡಿಕೊಟ್ರು ಸ್ವಲ್ಪ ತಿನ್ನೋದು. ನಮಗೆ ಮಾಡಿ ಮಾಡಿ ಹಂಗೆ ಉಳ್ಕೋತಾ ಇದೆ ಎಲ್ಲ ಅಡುಗೆ. ಎಷ್ಟು ಮಾಡಿದ್ರು ನಾವು ತಿಂತಾನಂತ ಮಾಡೋದು, ಮತ್ತೆ ಹಾಳಾಗೋದು. ಮಾಡೋದು ಸಾಧ್ಯವಾದಷ್ಟು ಎಲ್ಲ ಮಾಡಿ ತಿನ್ನಿಸ್ಬೇಕಂತ ಆಸೆ ಆಗುತ್ತೆ ಮಕ್ಕಳಿಗೆ. ಅದು ತಿಂದಿಲ್ಲ ಅಂದರೆ ಬೇಜಾರು, ತುಂಬ ಬೇಜಾರಾಗತ್ತೆ ಅವಾಗ. ಇನ್ನು ಭಾಗ್ಯ ನೆಕ್ಸ್ಟ್ ವರ್ಷ ಭಾಗ್ಯವೂ ಹಾಕ್ಬೇಕಂತ ಇದ್ದೀನಿ. ಯಾಕಂದರೆ ಸ್ಕೂಲ್ ಚೆನ್ನಾಗಿದೆ, ಓದೋದಕ್ಕಾಗಲಿ ಪ್ರತಿಯೊಂದಕ್ಕೂ ತುಂಬ ಅನುಕೂಲ ಇದೆ ಸ್ಕೂಲು. ಓದ್ಕೊತಾರೆ. ನಮಗಂತೂ ಮನೇಲಿ ಹೇಳ್ಕೊಡೋಕ್ಕಾಗಲ್ಲ, ನಾವಂತೂ ಇಬ್ಬರು ಓದಿಲ್ಲ, ನಮಗೆ ಓದೋಕ್ಕೂ ಬರಲ್ಲ ಏನಿಲ್ಲ. ಅವರು ಎಷ್ಟು ಓದ್ತಾರೋ ಹಂಗೆ ಬಿಟ್ಬಿಡ್ತೀವಿ. ಅದಕ್ಕೆ ಏನು ನೆಕ್ಸ್ಟ್ ವರ್ಷ ಭಾಗ್ಯನಿಗೂ ಹಾಕೋಣ ಅಂತಿದ್ದೀವಿ. ತುಂಬ ಚೆನ್ನಾಗಿದೆ. ಯಾರಾದರೂ ಹಾಕೋರಿದ್ರೆ ಕಮೆಂಟ್ ಮಾಡಿ, ನನ್ನ ಹತ್ರ ಅಡ್ರೆಸ್ ಬೇಕಂದರೆ ಕೊಡ್ತೀನಿ. ತುಂಬ ಒಳ್ಳೆ ಸ್ಕೂಲ್ ಅದು. ಓಕೆ, ನಾನು ಇದನ್ನೆಲ್ಲ ಕ್ಲೀನ್ ಮಾಡ್ಕೋತೀನಿ. ಫಸ್ಟು ಊಟ ಮಾಡ್ತೀನಿ. ನಾನು ಏನೂ ತಿಂದಿಲ್ಲ ಬೆಳಗ್ಗೆಯಿಂದ. ಟೈಮ್ ಹತ್ತುವರೆ ಆಯಿತು. ಸ್ವಲ್ಪ ಊಟ ಮಾಡಿಕೊಂಡು ಕೆಲಸಗಳನ್ನ ಮಾಡ್ಕೊಳ್ಳೋಣ ಎಲ್ಲ. ಬರ್ರಿ ಎಲ್ಲರೂ ಊಟ ಮಾಡೋಣಂತ. ಚಪಾತಿ, ಮೊಸರನ್ನ, ಬೆಂಡೆಕಾಯಿ ಹುಳಿ ಮಾಡಿದ್ದೀನಿ ಮೊಸರು ಹಾಕಿ. ತುಂಬ ಇಷ್ಟ ಇದು, ಸಿದ್ಧಾರ್ಥಗೂ ಇಷ್ಟ, ನನಗೂ ಕೂಡ ಇಷ್ಟ. ತುಂಬ ಚೆನ್ನಾಗಿರುತ್ತೆ ಇದು. ಇದು ರೆಸಿಪಿ ಒಂದು ಟೈಮ್ ಮಾಡ್ತೀನಿ, ಸಖತ್ತಾಗಿರುತ್ತೆ ಇದು ಚಪಾತಿಗೆ ತಿನ್ನೋಕ್ಕಿಂತೂ. ಮೊಸರು ಹಾಕಿ ಮಾಡೋದು ಇದು. ನೈಟು ಬದನೆಕಾಯಿ, ಸಾರಿ ಬದನೆಕಾಯಿ ಅಂತೀವಿ ನಾವು, ಆಲೂಗಡ್ಡೆ ಗ್ರೇವಿ ಮಾಡಿದ್ವಲ್ಲ ಅದು. ಊಟ ಮಾಡೋಣ. ತುಂಬಾ ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಅದು ಅಂತೂ. ನನಗೇನಾದರೂ ಸಿದ್ಧಾರ್ಥಗೆ ಊಟದ ವಿಷಯದಲ್ಲಿ ಒಂದು ಬೇಜಾರಾಗುತ್ತೆ. ಅವ್ನು ಚೆನ್ನಾಗಿ ಊಟ ಮಾಡ್ತಾಯಿದ್ದ, ಅದೊಂದು ತಿಂತಾಯಿಲ್ಲ ಇವಾಗ, ಕಮ್ಮಿ ಮಾಡಿಬಿಟ್ಟವನೆ. ಮತ್ತು ಏನಂದ್ರೆ ಅವರು ಎಲ್ಲ ಓದೋಕ್ಕೆಲ್ಲ ಚೆನ್ನಾಗಿದೆ, ಚೆನ್ನಾಗಿ ಹುಷಾರಾಗ್ತಾಯಿದ್ದಾನೆ ಅಂತ ಸುಮ್ಮನೆ ಇರೋದು.
ಇಲ್ಲಿಗೆ ಈ ಬ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.